ಹಾಯ್ ಹಲೋ ಆತ್ಮೀಯ ಸ್ನೇಹಿತರೆ, ನಮಸ್ಕಾರ ಗೆಳೆಯರೆ. ಇವತ್ತು ಬೆಳಗ್ಗೆಯಿಂದ ಕನ್ನಡದ TV ಚಾನೆಲ್ಗಳಲ್ಲಿ, ನಮ್ಮ ರಾಜ್ಯದ ಮಾಧ್ಯಮಗಳಲ್ಲಿ ಒಂದು ಸುದ್ದಿ ಸಿಕ್ಕಾಪಟ್ಟೆ ಜನರನ್ನ ಗಾಬರಿ ಮಾಡಿಸ್ತಾ ಇದೆ, ಸಿಕ್ಕಾಪಟ್ಟೆ ಜನರಿಗೆ ಪ್ಯಾನಿಕ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ಏನು ಆ ಸುದ್ದಿ ಅಂದ್ರೆ, 8 ತಿಂಗಳ ಮಗುವಿಗೆ ತಗುಲಿದ HMPV, ರಾಜ್ಯದಲ್ಲಿ HMPVಯ ಮರಣ ಮೃದಂಗ, ರಾಜ್ಯದಲ್ಲಿ ಮತ್ತೆ ಚೈನಾ ವೈರಸ್ನ ಹಾವಳಿ, ಈ ರೀತಿಯಾಗಿರುವಂತಹ ವಿತ್ ಬ್ಯಾಕ್ಗ್ರೌಂಡ್ ಹೆಡ್ಲೈನ್ಗಳು ಜನರನ್ನ ಹೆದರಿಸ್ತಾ ಇವೆ. ಯಾವ ಮಟ್ಟಿಗೆ ಜನರು ಪ್ಯಾನಿಕ್ ಆಗಿದ್ದಾರೆ ಅಂದ್ರೆ, ತೀರಾ ನನಗೆ ಪರಿಚಯಸ್ಥರೊಬ್ರು ಕಾಲ್ ಮಾಡ್ತಾರೆ. ನನಗೆ ಕಾಲ್ ಮಾಡಿ, ನಾಳೆಯಿಂದ ನಮ್ಮ ಮಗುವನ್ನ ನಾವು ಸ್ಕೂಲಿಗೆ ಕಳುಹಿಸಬಹುದಾ, ಇದು ಅಷ್ಟು ಡೇಂಜರಾ ಅಂತ ಕೇಳಿದ್ರು. ಗೆಳೆಯರೆ, ನಿಜಕ್ಕೂ ಕೂಡ ನನಗೆ ಬಹಳ ಬೇಸರ ಆಯಿತು. ಯಾಕೆಂದ್ರೆ ಜನರಿಗೆ ಒಂದು ಇನ್ಫಾರ್ಮೇಶನ್ ಅನ್ನ ಕೊಡಬೇಕಿತ್ತು ಮತ್ತು ಜನರನ್ನ ಹೆದರಿಸುವ ಕೆಲಸವನ್ನ ಮಾಡಬಾರದಂತಹ ಮಾಧ್ಯಮಗಳು ಇವತ್ತು ಜನರನ್ನ ಹೆದರಿಸುವ ಕೆಲಸ ಮಾಡ್ತಾ ಇದ್ದಾವೆ. ಅದರ ಜೊತೆಗೆ ಆ ಮಾಧ್ಯಮಗಳಲ್ಲಿ ಕುಳಿತುಕೊಳ್ಳುವಂತಹ ಡಾಕ್ಟರ್ಗಳು ಕೂಡ ಜನರನ್ನ ಹೆದರಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರನ್ನ ನಾನು TV doctors ಅಂತಾನೆ ಕರಿತೀನಿ ಗೆಳೆಯರೆ. ಏನು ಅಂದ್ರೆ, HMPVಯ ಬಗ್ಗೆ ಅವರಿಗೂ ಕೂಡ ಗೊತ್ತಿಲ್ಲ, ಗೊತ್ತಿಲ್ಲದೆ ಇದ್ರೆ ಅಧ್ಯಯನ ಮಾಡ್ಕೊಳ್ಬೋದು. ಆದ್ರೆ ಜನರನ್ನ ಸಿಕ್ಕಾಪಟ್ಟೆ ಹೆದರಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಗೆಳೆಯರಿ, HMPV ಏನಿದು? ಈ HMPV ನಿಜಕ್ಕೂ ಅಷ್ಟೊಂದು ಡೇಂಜರಸ್ ಆಗಿರುತ್ತಾ? HMPV ಬಂದ್ರೆ ಏನ್ ಮಾಡ್ಬೇಕು? ನಿಜಕ್ಕೂ ನಮ್ಮನ್ನ ಆ HMPV ಮರಣ ಮೃದಂಗ ಅಂತ ಹೇಳ್ತಾ ಇದ್ದಾರಲ್ಲ, ನಿಜಕ್ಕೂ ಕೂಡ ಅಷ್ಟೊಂದು ಡೆಡ್ಲಿ ವೈರಸ್, ಕರೋನಾ ತರಹದ ಡೆಡ್ಲಿ ವೈರಸ್ ಇದು ಅನ್ನೋದನ್ನ ಒಂಚೂರು ಇನ್ಫಾರ್ಮೇಶನ್ ಆಗಿ ಕೊಡೋದಕ್ಕೆ ಬಂದಿದ್ದೀನಿ. ಆ HMPVಯ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಯಾಕೆಂದ್ರೆ ಈ ವಿಡಿಯೋದಲ್ಲಿ ನಿಮಗೆ ಬಹಳಷ್ಟು ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. ಯಾಕೆಂದ್ರೆ ನೀವು ಪ್ಯಾನಿಕ್ ಆಗಬಾರದು ಅನ್ನುವಂತಹ ಉದ್ದೇಶದಿಂದಾಗಿ. ಗೆಳೆಯರೆ, ಮೊದಲನೇ ವಿಚಾರ, ಇವತ್ತು ಬೆಳಿಗ್ಗೆಯಿಂದ ಮಾಧ್ಯಮಗಳಲ್ಲಿ ಏನು ಹೆಡ್ಲೈನ್ಗಳಾಗಿ ನೀವು ನೋಡಿದಿರಲ್ಲ, ರಾಜ್ಯದಲ್ಲಿ ಮೊದಲ HMPV case ಪತ್ತೆ ಅಂತ. ಮೊದಲನೇದಾಗಿ ಇದು ಕೂಡ ಸುಳ್ಳು ಇನ್ಫಾರ್ಮೇಶನ್. ಯಾಕೆಂದ್ರೆ ಕಳೆದ ಕೆಲವೇ ಕೆಲವು ತಿಂಗಳುಗಳ ಹಿಂದೆ ಒಂದು ಮಗುವಿಗೆ HMPV ತಗುಲಿತ್ತು. 3 ತಿಂಗಳ ಮಗು ಅದು. ಈ ಇನ್ಫಾರ್ಮೇಶನ್ ಅನ್ನ ಸ್ವತಃ ವೈದ್ಯರ ನನಗೆ ಕೊಟ್ಟಿದ್ದಾರೆ. ಆ ಮಗುವಿಗೆ ಟ್ರೀಟ್ ಮಾಡಿರುವಂತಹ ವೈದ್ಯರ ನನಗೆ ಕೊಟ್ಟಿದ್ದಾರೆ. 3 ತಿಂಗಳ ಮಗುವಿಗೆ HMPV ತಗುಲಿತ್ತು. ಈಗ ಆ ಮಗು ಹುಷಾರಾಗಿದೆ, ಮನೆಯಲ್ಲಿ ಆರಾಮಾಗಿ ಆಟ ಆಡ್ಕೊಂಡಿದೆ. ಆ ಮಗು ಡಿಸ್ಚಾರ್ಜ್ ಕೂಡ ಆಗಿದೆ. ಹಾಗಾದ್ರೆ ಯಾಕಿಷ್ಟು ಹೆದರಿಸ್ತಾ ಇದ್ದಾರೆ, ಏನಾಗ್ತಾ ಇದೆ ಅನ್ನೋದು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. HMPV ಅನ್ನುವಂತಹ ಈ ವೈರಸ್ ಇದೆಯಲ್ಲ, ಇದು ಯಾವುದೋ ದೊಡ್ಡ ವೈರಸ್ಸು ಅಥವಾ ಹೊಸ ವೈರಸ್ ಅಂತ ಏನು ಅಲ್ಲ. ಈ ವೈರಸ್ ಸುಮಾರು ವರ್ಷಗಳಿಂದ ನಮ್ಮ ನಿಮ್ಮ ನಡುವೆ ಇದೆ. ಇದು ತೀರಾ ಅಂದ್ರೆ ತೀರಾ ಮಾಮೂಲಿಯಾಗಿ ಬರುವಂತಹ ವೈರಸ್. ಒಂದಷ್ಟು ಇನ್ಫಾರ್ಮೇಶನ್ ಅನ್ನ ನಿಮ್ಗೆ ನಾನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ನಮ್ಮ ಭಾರತದಲ್ಲಿ 2001ರಿಂದ, ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ, 2001ರಿಂದ ಈ ತರಹದ ವೈರಸ್ಗಳಿವೆ. ಇದನ್ನ ನಾವು ILI ವೈರಸ್ಗಳಂತ ಕರಿತೀವಿ. ಈ ವೈರಸ್ ಏನು ಅಂದ್ರೆ ಇನ್ಫ್ಲುಯೆನ್ಸಾ ಲೈಕ್ ಇಲ್ನೆಸ್ ಅನ್ನುವಂತಹ ವೈರಸ್ಗಳಿವು. ಸಾಮಾನ್ಯವಾಗಿ ಈ ವೈರಸ್ಗಳು ನವೆಂಬರಿಂದ ಫೆಬ್ರವರಿ ಟೈಮ್ನಲ್ಲಿ, ಅಂದ್ರೆ ಚಳಿಗಾಲದ ಟೈಮ್ನಲ್ಲಿ ಹೆಚ್ಚಾಗಿ ಹೆಚ್ಚಾಗಿ ಹರಡುತ್ತೆ. ಯಾಕೆಂದ್ರೆ ಚಳಿಗಾಲದ ಟೈಮ್ನಲ್ಲಿ ಹವಾಮಾನ ವೈಪರೀತ್ಯದ್ದು ಅಥವಾ ಹವಾಮಾನ ಬದಲಾವಣೆಯ ಕಾಲದಲ್ಲಿ ಹರಡುತ್ತೆ. ಇದರ ಸಿಂಪ್ಟಮ್ಸ್ಗಳು ಅದೆಲ್ಲವನ್ನು ಕೂಡ ಹೇಳಬೇಕು ಅಂದ್ರೆ ನಾರ್ಮಲ್ ಆಗಿ ಸಿಂಪ್ಟಮ್ಸ್ಗಳು ಏನೂ ಇಲ್ಲ. ಕೆಮ್ಮು, ಕಫ, ನೆಗಡಿ, ಶೀತ, ಜ್ವರ, ತಲೆನೋವು ಈ ರೀತಿಯಾಗಿರುವಂತಹ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಇದೇನಾದ್ರೂ ಹೆಚ್ಚಿಗೆ ಆದ್ರೆ ಅದು ಶ್ವಾಸಕೋಶಕ್ಕೆ ಈ ಸೋಂಕು ತಗಲುತ್ತೆ. ಸೋಂಕು ತಗಲಿದ ತಕ್ಷಣ ನೀವು ಟ್ರೀಟ್ಮೆಂಟ್ ಅನ್ನ ಪಡೆದ್ರೆ ಆರಾಮಾಗಿ ನೀವು ಹುಷಾರಾಗ್ತೀರಾ. ಸೊ 2023ರ ಒಂದು ವಿಚಾರ ನಿಮ್ಗೆ ಹೇಳಬೇಕು. ಯಾಕೆಂದ್ರೆ ಲಾಸ್ಟ್ ವರ್ಷ ಅಂದ್ರೆ ಕಳೆದ ವರ್ಷ 2023ರಲ್ಲಿ ನಮ್ಮ ರಾಜ್ಯದಲ್ಲಿ ಇದುವರೆಗೂ 2,36,630 ILI ಕೇಸ್ಗಳು ಪತ್ತೆಯಾಗಿವೆ. ಅಂದ್ರೆ HMPV ತರಹದ ವೈರಸ್ ಇರುವಂತಹ ಕೇಸ್ಗಳ ಪತ್ತೆಯಾಗಿವೆ. ಅದರಲ್ಲಿ ಕೇವಲ 1% HMPV ಮಾತ್ರ ಇದೆ. ಅಂದ್ರೆ ಸರಿಸುಮಾರು 2,350 HMPV ಕೇಸಸ್ಗಳು ಕಳೆದ ವರ್ಷವೇ ಪತ್ತೆಯಾಗಿತ್ತು. ಇದನ್ನ ರಾಜ್ಯ ಆರೋಗ್ಯ ಇಲಾಖೆ ಈ ಮಾಹಿತಿಯನ್ನ ಹಂಚಿಕೊಂಡಿದೆ. ಬೇಕಾದ್ರೆ ನನ್ನ ಈ ವಿಡಿಯೋ ಕೆಳಗಡೆ ಲಿಂಕ್ ಹಾಕಿರ್ತೀನಿ, ರಾಜ್ಯ ಆರೋಗ್ಯ ಇಲಾಖೆಯ ಲಿಂಕ್. ನೀವು ಆ ಲಿಂಕ್ಗೆ ಹೋಗಿ ನೋಡ್ಬೋದು. ಇದರ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ಸಿಗುತ್ತೆ. 1% ಮಾತ್ರ HMPV ಹರಡಿದೆ. ಅದರ ಜೊತೆಗೆ ಈ HMPV ಈ ವೈರಸ್ ಇದೆಯಲ್ಲ, ಇದು ಝೀರೋ ಮಾರ್ಟಾಲಿಟಿ ರೇಟ್ ಅನ್ನ ಹೊಂದಿದೆ. ಅಂದ್ರೆ ಈ ಒಂದು ವೈರಸ್ ಬಂದ್ರೆ ಯಾರು ಕೂಡ ಸಾಯೋದಿಲ್ಲ. ಕಳೆದ ಕರೋನಾ ವೈರಸ್ ನಲ್ಲಿ ಇಮಿಡಿಯೇಟ್ ಆಗಿ ಸಾಯ್ತಾ ಇದ್ರು, ನೇರವಾಗಿ ಅದು ಶ್ವಾಸಕೋಶಕ್ಕೆ ಆ ಸೋಂಕು ತಗುಲ್ತಾ ಇತ್ತು. ಈ ಒಂದು ಕೊರೋನಾ ಇಂದ ಸಿಕ್ಕಾಪಟ್ಟೆ ಸಾವು ನೋವುಗಳಾದವು, ಎಲ್ಲವೂ ಕೂಡ ನಿಮ್ಗೆ ಗೊತ್ತಿದೆ. ಆದ್ರೆ ಈ HMPV ಅದ್ಯಾವುದು ಅಲ್ಲ ಗೆಳೆಯರೆ. HMPV ಪ್ರತಿ ವರ್ಷವೂ ಕೂಡ ಚಳಿಗಾಲದ ಟೈಮ್ನಲ್ಲಿ ಬರುವಂತಹ ನೆಗಡಿ, ಕೆಮ್ಮು, ಶೀತ, ಕಫ, ಸೊ ಇವು ಹೊರತುಪಡಿಸಿದ್ರೆ ಬೇರೆ ಇನ್ನೇನು ಇಲ್ಲ. ಇನ್ನು HMPVಯ ಟೆಸ್ಟ್ ಬಗ್ಗೆ ಹೇಳ್ತೀನಿ ಗೆಳೆಯರೆ. HMPV ಟೆಸ್ಟ್ಗೆ ಅಂತ ಸಪರೇಟ್ ಆಗಿರುವಂತಹ ಯಾವುದೇ ಟೆಸ್ಟ್ ಇಲ್ಲ. ಸೊ ನಾರ್ಮಲ್ ಆಗಿ ಲಾಸ್ಟ್ ಕರೋನಾ ಟೈಮ್ನಲ್ಲಿ RT-PCR test, Covid test, ಅದು ಬೇರೆ ಬೇರೆ ಒಂದಷ್ಟು ಟೆಸ್ಟ್ಗಳಿದ್ವಲ್ಲ, ರ್ಯಾಪಿಡ್ ಟೆಸ್ಟು, ಇನ್ನೊಂದು ಟೆಸ್ಟು, ಆ ತರಹದ ಯಾವುದೇ ಟೆಸ್ಟ್ ಇರೋದಿಲ್ಲ ಇದಕ್ಕೆ. ನಾರ್ಮಲ್ ಆಗಿ ನಿಮಗೆ ಶೀತ, ನೆಗಡಿ, ಜ್ವರ ಈ ತರಹದ ಕಾಯಿಲೆ ಬಂದಾಗ ನೀವೇನು ಆಸ್ಪತ್ರೆಗೆ ಹೋಗ್ತಿರಲ್ಲ, ಅಲ್ಲಿ ನಿಮ್ಗೆ ಚೆಕಪ್ ಮಾಡ್ತಾರೆ. ಚೆಕಪ್ ಮಾಡಿ ಈ IIL ವೈರಸ್ಗಳಲ್ಲಿ ಒಂದು ಇದೊಂದು ಇರುತ್ತೆ ಅಷ್ಟೇ. ಚೆಕ್ ಮಾಡ್ತಾರೆ, ಅದಕ್ಕೆ ಟ್ಯಾಬ್ಲೆಟ್ಸು, ಇಂಜೆಕ್ಷನ್ಸು, ನಾರ್ಮಲ್ ಆಗಿರುವಂತಹ ಟ್ರೀಟ್ಮೆಂಟ್ ಕೊಡ್ತಾರೆ. ಬಟ್ ಆದರೂ ಕೂಡ ಕಡಿಮೆ ಆಗಲಿಲ್ಲ ಅಂತ ಅಂದ್ರೆ ಒಂದು ಬಾರಿ ರಕ್ತ ಪರೀಕ್ಷೆಯನ್ನ ಮಾಡಿಸಿದ್ರೆ ಸಾಕು, ಅದರಲ್ಲಿ HMPV virus ಇರೋದು ಗೊತ್ತಾಗತ್ತೆ. HMPV virus ಇರೋದು ಗೊತ್ತಾದ ಮೇಲೆ ಅದಕ್ಕೆ ಬೇಕಾದಂತಹ ಟ್ರೀಟ್ಮೆಂಟ್ ಅನ್ನ ಡಾಕ್ಟರ್ ಕೊಡ್ತಾರೆ. ಆದ್ರೆ ಡಾಕ್ಟರ್ಗಳಿಗೆ ಯಾರೂ ಕೂಡ PPE kit ಹಾಕಿರೋದಿಲ್ಲ, ಮಾಸ್ಕ್ ಹಾಕಿರೋದಿಲ್ಲ. ಸೊ ಮಾಸ್ಕ್ ನಾರ್ಮಲ್ ಆಗಿ ಹಾಕಿರ್ತಾರೆ. ಬಟ್ ನಾನು ಹೇಳ್ತಾ ಇರೋದು ಈ ಕರೋನಾ ತರದಲ್ಲಿ ಏನ್ ಟ್ರೀಟ್ಮೆಂಟ್ಗಳೆಲ್ಲ ಇದ್ವಲ್ಲ, ಆ ತರಹದ ಯಾವ ಟ್ರೀಟ್ಮೆಂಟು ಕೂಡ ಸ್ಪೆಷಲ್ ಟ್ರೀಟ್ಮೆಂಟ್ ಇರೋದಿಲ್ಲ, ಕ್ವಾರಂಟೈನ್ ಮಾಡೋದಿಲ್ಲ. ಸುಮ್ಮನೆ ಜನರನ್ನ ಭಯಪಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಗೆಳೆಯರೆ, ಈ ಒಂದು ವೈರಸ್ ನಾರ್ಮಲ್ ಆಗಿ ತೀರಾ ಅಂದ್ರೆ ತೀರಾ ನಾರ್ಮಲ್ ಆಗಿರುವಂತಹ ವೈರಸ್, ಚಳಿಗಾಲದ ಸಮಯದಲ್ಲಿ ಎಲ್ಲರಿಗೂ ಬರುವಂತಹ ಸಾಮಾನ್ಯವಾದಂತಹ ವೈರಸ್. ಇನ್ನು ಚೈನಾದಲ್ಲಿ ಯಾಕೆ ಅಷ್ಟೊಂದು ಸುದ್ದಿ ಆಗ್ತಾ ಇದೆ ಅಂದ್ರೆ ಗೆಳೆಯರೆ, ಚೈನಾ ಅದೊಂದು ದಟ್ಟ ದರಿದ್ರವಾದಂತಹ ದೇಶ. ಅಲ್ಲಿ ಏನಾಗ್ತಾ ಇದೆ ಅನ್ನೋದು ಹೊರಗಡೆ ಜಗತ್ತಿಗೆ ಗೊತ್ತೂ ಕೂಡ ಆಗೋದಿಲ್ಲ. ಹಾಗಾಗಿ ಅದ್ರ ವಿಚಾರ ಬಿಡಿ. ನಮ್ಮ ದೇಶದಲ್ಲಂತೂ ಈ ಸೋಂಕು ಹರಡಿಲ್ಲ. 2001ರಿಂದ ಈ ತರಹದ ವೈರಸ್ಗಳಿವೆ. ಹಾಗಾಗಿ ಯಾರೂ ಕೂಡ ಭಯಪಡುವಂತಹ ಅವಶ್ಯಕತೆ ಇಲ್ಲ. ಆರಾಮಾಗಿ ನಿಮ್ಮ ನಾರ್ಮಲ್ ಲೈಫ್ನ ಯಾವ ರೀತಿಯಾಗಿ ಲೀಡ್ ಮಾಡ್ತಾ ಇದ್ದೀರಲ್ಲ, ಅದೇ ರೀತಿಯಾಗಿ ನೀವು ಲೈಫ್ ಲೀಡ್ ಮಾಡಬಹುದು. ಯಾವುದೇ ಕಾರಣಕ್ಕೂ ಕೂಡ ಪ್ಯಾನಿಕ್ ಆಗಬೇಡಿ. ನಿಮಗೆ ಮಾಡಬೇಕಾಗಿರುವಂತಹ ಕೆಲವು ಪ್ರಮುಖ ಕೆಲಸಗಳ ಬಗ್ಗೆ ಹೇಳ್ತೀನಿ HMPV virus ವಿಚಾರವಾಗಿ. ಮೊದಲನೇದಾಗಿ HMPV virus ಬಗ್ಗೆ ನಿಮಗೆ ಪ್ಯಾನಿಕ್ ಆಗ್ತಾ ಇದ್ರೆ ದಯವಿಟ್ಟು ನೀವು ಚಾನಲ್ ಅನ್ನ ಚೇಂಜ್ ಮಾಡಿ. ಅದು ಮೊದಲನೇ ಎಚ್ಚರಿಕೆಯ ಕ್ರಮ. ಎರಡನೇ ಎಚ್ಚರಿಕೆಯ ಕ್ರಮ ಏನು ಅಂದ್ರೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಜಾಸ್ತಿ ಜನ ಇರುವಂತಹ ಪ್ರದೇಶಗಳಿಗೆ ದೀರ್ಘಕಾಲದಿಂದ ಅನಾರೋಗ್ಯಕ್ಕೆ ಒಳಗಾದವರು, ಅಂದ್ರೆ ಬಹಳ ವರ್ಷಗಳಿಂದ ಅನಾರೋಗ್ಯ ಇರುತ್ತಲ್ಲ ಅಂಥವ್ರು ಹೋಗ್ಬೇಡಿ. ಯಾಕಂದ್ರೆ ಅಂಥವರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ. ಹಾಗಾಗಿ ಬೇಗ ಈ ವೈರಸ್ ಅಟ್ಯಾಕ್ ಆಗುವಂತಹ ಸಾಧ್ಯತೆ ಇರುತ್ತೆ. ಅದು ಬಿಟ್ಟರೆ ನೀವು ಆರೋಗ್ಯವಾಗಿದ್ರೆ ಯಾವುದೇ ಕಾರಣಕ್ಕೂ ಭಯಪಡುವ ಅಗತ್ಯ ಇಲ್ಲ ಅಂತ ಹೇಳಿ ಹೋಗ್ಬರ್ತೀನಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.